Welcome to M G S K Creation. ಇವತ್ತು ನಾನು ನಿಮಗೆ ಪ್ಲೈನ್ ಬ್ಲೌಸ್ನ ಹೇಗೆ ಅಳತೆ ತಗೊಂಡು ಮಾರ್ಕ್ ಮಾಡಿ ಕಟ್ ಮಾಡಬೇಕು ಅನ್ನೋ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಅಳತೆ ಬ್ಲೌಸಲ್ಲಿ ಚೆಸ್ಟ್ ವಿಡ್ತ್ನ ನೋಡ್ಕೋಬೇಕು. ಚೆಸ್ಟ್ ವಿಡ್ತ್ ಇಲ್ಲಿ ನಮಗೆ ತರ್ಟಿ ಏಯ್ಟ್ ಇದೆ. ಮತ್ತು ಬ್ಲೌಸ್ನ ಲೆಂತ್ ನಮಗೆ ಇಲ್ಲಿ ಫೋರ್ಟೀನ್ ಇಂಚಸ್ ಬರ್ತಾಯಿದೆ. ಮತ್ತು ನಾವೀಗ ಬ್ಲೌಸ್ನ ಒಂದು ರೌಂಡ್ ತಗೊಂಡು ಬಂದಾಗ ನಮಗಿಲ್ಲಿ ಹಿಪ್ ವಿಡ್ತ್ ಸಿಗುತ್ತೆ, ತರ್ಟಿ ಟೂ ಇದೆ. ನಂತರ ನಾವು ಬ್ಲೌಸ್ ಪೀಸ್ನ ಎರಡು ಫೋಲ್ಡಾಗಿ ಮಡಚಿ ನಾವಿಲ್ಲಿ ಒಂದೂವರೆ ಇಂಚಸ್ನಷ್ಟು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ ಎಳಿಬೇಕು. ಇಲ್ಲಿ ಮಾರ್ಕಲ್ಲಿ ಹಿಪ್ ವಿಡ್ತ್ ಎಷ್ಟು ಬಂದಿದೆ ಅದರಲ್ಲಿ ಅದನ್ನು ಹಾಫ್ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಡಾಟ್ಗೋಸ್ಕರ ಒಂದು ಇಂಚು ಮತ್ತು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಎರಡು ಇಂಚು ಮಾರ್ಕ್ ಮಾಡ್ಕೋಬೇಕು. ನಂತರ ಬ್ಲೌಸ್ನ ಲೆಂತ್ ಎಷ್ಟಿದೆ, ಫೋರ್ಟೀನ್ ಇಂಚಸ್ ಇದೆ, ಅದಕ್ಕೆ ನಾವು ಹಾಫ್ ಇಂಚ್ನ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಫೋರ್ಟೀನ್ ಇಂಚಸ್ ಬಂದಿದೆ ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ನ ನಾವು ಡ್ರಾ ಮಾಡ್ಕೋಬೇಕು. ನಂತರ ನಾವು ಚೆಸ್ಟ್ ವಿಡ್ತ್ನ ಅಳತೆ ಮಾಡ್ಕೋಬೇಕು, ಒನ್ ಬೈ ಫೋರ್ ಮಾಡ್ಕೋಬೇಕು. ನಮಗೆ ಇಲ್ಲಿ ಚೆಸ್ಟ್ ವಿಡ್ತ್ ತರ್ಟಿ ಏಯ್ಟ್ ಬಂದಿರೋದ್ರಿಂದ ನಾವು ಅದನ್ನು ಒನ್ ಬೈ ಫೋರ್ ಮಾಡಿದ್ರೆ ನಮಗೆ ನೈನ್ ಪಾಯಿಂಟ್ ಫೈವ್ ಬರುತ್ತೆ. ನಾವಿಲ್ಲಿ ಮಿಡ್ಲ್ ಆಫ್ the ಪೀಸಲ್ಲಿ ನೈನ್ ಪಾಯಿಂಟ್ ಫೈವ್ಗೆ ಮಾರ್ಕ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಎರಡು ಇಂಚು ಮಾರ್ಕ್ ಮಾಡ್ಕೋಬೇಕು. ನಂತರ ಎರಡು ಎಂಡ್ ಪಾಯಿಂಟನ್ನು ನಾವು ಅಂದರೆ ಹಿಪ್ ಸೈಜು ಮತ್ತು ಹಿಪ್ ವಿಡ್ತ್ ಮತ್ತು ನಾವು ಚೆಸ್ಟ್ ವಿಡ್ತನ್ನು ಎರಡನ್ನೂ ಜಾಯಿಂಟ್ ಮಾಡಿ ಲೈನ್ ಡ್ರಾ ಮಾಡ್ಕೋಬೇಕು.
ಇಷ್ಟು ಈಸಿಯಾಗಿ ನಿಮಗೆ ಯಾರೂ ಹೇಳ್ಕೊಡೋದಿಲ್ಲ. ನಾನು ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ನಿಮಗೆ ಅರ್ಥ ಆಗೋ ಥರ ನಿಧಾನಕ್ಕೆ ಹೇಳ್ಕೊಡ್ತಾಯಿದ್ದೀನಿ. ನಾನಿಲ್ಲಿ ಶೋಲ್ಡರ್ನ ವಿಡ್ತು ನಾನಿಲ್ಲಿ ಐದು ಮುಕ್ಕಾಲು ಇಂಚನ್ನು ತಗೋತಾ ಇದ್ದೀನಿ. ನಾರ್ಮಲಾಗಿ ಎಲ್ಲ ಬ್ಲೌಸ್ಗಳಿಗೂ ನಾವು ಐದು ಮುಕ್ಕಾಲು ಇಂಚು ತಗೊಳ್ಳೋದು. ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಆರ್ಮೋಲಲ್ಲೂ ಕೂಡ ನಾನು ಐದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾವು ಒಂದು ಎಲ್ ಶೇಪ್ನ ಡ್ರಾ ಮಾಡ್ಕೋಬೇಕು. ಸ್ಕೇಲ್ ತಗೊಂಡು ನೀವು ಎರಡೂ ಕಡೆ ಪಾಯಿಂಟ್ ಮಾರ್ಕ್ ಮಾಡಿರೋ ಪಾಯಿಂಟ್ನ ಜಾಯಿಂಟ್ ಮಾಡಿದ್ರೆ ನಮಗೆ ಎಲ್ ಶೇಪ್ ಅನ್ನೋದು ಸಿಗುತ್ತೆ. ಒಂದು ಲೈನ್ ಎಳ್ಕೋಬೇಕು ಎರಡೂ ಕಡೆನೂ. ನಂತರ ನಾವು ಅಳತೆ ಬ್ಲೌಸಲ್ಲಿ ಶೋಲ್ಡರ್ ವಿಡ್ತ್ನ ತೊಗೊಂಡ್ರೆ ಇಲ್ಲಿ ಎರಡೂವರೆ ಇಂಚಿದೆ. ನಾನು ಅದಕ್ಕೆ ಒಂದು ಇಂಚು ಮಾರ್ಜಿನ್ಗೋಸ್ಕರ ಆ್ಯಡ್ ಮಾಡಿಕೊಂಡು ಮೂರುವರೆ ಇಂಚನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಬ್ಯಾಕ್ ನೆಕ್ ಅಳತೆ ಎಷ್ಟು ಬೇಕು ಅಂದರೆ ಅಳತೆ ಬ್ಲೌಸಲ್ಲಿ ಆರಿದೆ. ನಾನು ಅದಕ್ಕೆ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ತಗೊಂಡು ನಾನಿಲ್ಲಿ ಆರೂವರೆ ಇಂಚನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದನ್ನು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇವಾಗ ನಮಗೆ ಶೋಲ್ಡರ್ನ ಎಕ್ಸ್ಟ್ರಾ ಎಡ್ಜ್ ಎಷ್ಟಿದೆ, ಎರಡು ಕಾಲು ಬರ್ತಾಯಿದೆ. ನಾನಿಲ್ಲಿ ಅದಕ್ಕೆ ಒಂದು ಹಾಫ್ ಇಂಚನ್ನ ಆ್ಯಡ್ ಮಾಡಿಕೊಂಡು ಎರಡು ಮುಕ್ಕಾಲು ಇಂಚುಗೆ ಮಾರ್ಕ್ ಮಾಡಿಕೊಂಡು ಇವಾಗ ಎರಡು ಪಾಯಿಂಟ್ಗಳನ್ನ ಜಾಯಿಂಟ್ ಮಾಡಿ ಒಂದು ಸ್ಟ್ರೈಟ್ ಲೈನ್ನ ಎಳ್ಕೋಬೇಕು. ನಂತರ ಇಲ್ಲಿ ನಾವು ಡಾಟ್ನ ಮಾರ್ಕ್ ಮಾಡೋದಕ್ಕೋಸ್ಕರ ಹಿಪ್ನ ವಿಡ್ತ್ ಎಷ್ಟಿದೆ ಅಷ್ಟಕ್ಕೆ ಟೇಪ್ನ ಇಟ್ಕೊಂಡು ಅದರಲ್ಲಿ ಅರ್ಧ ಎಷ್ಟು ಬರುತ್ತೆ ಅದಕ್ಕೆ ಒಂದು ಬಂದು ಮಾರ್ಕ್ ಮಾಡ್ಕೋಬೇಕು. ನಂತರ ಒಂದು ಸ್ಕೇಲ್ ಸಹಾಯದಿಂದ ಒಂದು ಸ್ಟ್ರೈಟ್ ಲೈನ್ ಎಳ್ಕೋಬೇಕು. ಆಮೇಲೆ ಟೇಪ್ನ ಸಹಾಯದಿಂದ ನಾನಿಲ್ಲಿ ಮೂರುವರೆ ಇಂಚಷ್ಟು ಲೆಂತ್ನ ಇಡ್ತಾಯಿದ್ದೀನಿ. ನಂತರ ಆ ಕಡೆ ಈ ಕಡೆ ಒಂದು ಇಂಚ್ ಡಾಟ್ಗೆ ಅಂತ ಬಿಟ್ಟಿದ್ವಲ್ಲ, ಹಾಫ್ ಇಂಚ್ ಹಾಫ್ ಇಂಚನ್ನ ಡಿವೈಡ್ ಮಾಡಿ ಮಾರ್ಕ್ ಮಾಡಿ ಇವಾಗ ಎರಡು ಪಾಯಿಂಟ್ಗಳನ್ನ ಸೇರಿಸಿ ಒಂದು ಲೈನ್ನ ಎಳ್ಕೋಬೇಕು ಎರಡು ಕಡೆ. ಇವಾಗ ಡಾಟ್ ಮಾರ್ಕಿಂಗ್ ಮುಗೀತು, ಬ್ಯಾಕ್ ಡಾಟ್ ಮಾರ್ಕಿಂಗ್ ಇದು. ನಂತರ ಇಲ್ಲಿ ಬ್ಯಾಕ್ ನೆಕ್ಗೆ ನಾನಿಲ್ಲಿ ರೌಂಡ್ ನೆಕ್ನೇ ಡ್ರಾ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಏನು ಡಿಸೈನ್ ಬೇಡ ಅಂತ ಕಸ್ಟಮರ್ ಹೇಳಿರೋದ್ರಿಂದ ನಾನಿಲ್ಲಿ ರೌಂಡ್ ನೆಕ್ನ ಡ್ರಾ ಮಾಡ್ಕೊಂಡಿದ್ದೀನಿ. ನಂತರ ನಾವಿಲ್ಲಿ ಮಾರ್ಜಿನ್ಗೆ ಅಂತ ಎಕ್ಸ್ಟ್ರಾ ಬಿಟ್ಟಿದ್ವಲ್ಲ ಪಾಯಿಂಟ್ ಫೈವ್ ಇಂಚಸ್ಸು, ಅದನ್ನು ನಾನಿಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ.
ಹಾಫ್ ಇಂಚು ಅದು. ಆರ್ಮೋಲ್ನ ಶೇಪ್ನ ನಾವು ಡ್ರಾ ಮಾಡ್ಕೊಳ್ಳೋದಕ್ಕೆ ಮೊದಲೀಗ ಐದು ಮುಕ್ಕಾಲು ಇಂಚ್ ತೊಗೊಂಡಿದ್ವಲ್ವ, ಅದನ್ನ ಟೇಪ್ನ ಸಹಾಯದಿಂದ ಅದರಲ್ಲಿ ಅರ್ಧ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಆ ಮಾರ್ಕ್ ಮಾಡ್ಕೊಂಡಿರೋದು ಮತ್ತು ಎಂಡ್ ಪಾಯಿಂಟ್ ಎಷ್ಟಿದೆ ಅದನ್ನು ಈ ಕಡೆಯೂ ಸುಧಾ ಮಾರ್ಕ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಮೂರು ಜಾಯಿಂಟ್ನ ಸೇರಿಸಿ ಒಂದು ಲೈನ್ನ ಡ್ರಾ ಮಾಡಿಕೊಂಡ್ರೆ ನಿಮಗೆ ಆರ್ಮೋಲ್ ಶೇಪು ಸಿಗುತ್ತೆ. ನಾನಿಲ್ಲಿ ಮೊದಲು ಡಾಟ ಡಾಟಲ್ಲಿ ಲೈನ್ನ ಡ್ರಾ ಮಾಡಿಕೊಂಡು ನಂತರ ಅದನ್ನು ಥಿಕ್ ಲೈನಾಗಿ ಬರಿತಾ ಇದ್ದೀನಿ. ಇವಾಗ ನಮಗೆ ಆರ್ಮೋಲ್ ಶೇಪು ಸಿಕ್ಕಿದೆ. ನಾವಿಲ್ಲಿ ವಿಡ್ತು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೋತಾ ಇದ್ದೀವಿ. ನಮಗೆ ಇಲ್ಲಿ ಎಂಟು ಕಾಲು ಆರ್ಮೋಲ್ನ ವಿಡ್ತು ಬರ್ತಾಯಿದೆ. ನಾವಿದನ್ನು ಬ್ಲೌಸಲ್ಲಿ ಚೆಕ್ ಮಾಡೋದಾದರೆ ನಾನಿಲ್ಲಿ ಎರಡನೇ ಲೈನ್ ಹಾಕಿದ್ದೀನಿ ಗೊತ್ತಾ ಮಿಡ್ಲಲ್ಲಿ, ಆ ಲೈನಲ್ಲಿ ನಾವು ಚೆಕ್ ಮಾಡ್ಕೋಬೇಕು. ಇವಾಗ ಒಂದೊಂದೇ ಚೂರು ನಾವು ನಿಧಾನಕ್ಕೆ ಚೆಕ್ ಮಾಡ್ಕೊತಾ ಬಂದರೆ ನನಗೆ ಇಲ್ಲಿ ಕರೆಕ್ಟಾಗಿ ಎಂಟು ಕಾಲೇ ಬರ್ತಾಯಿದೆ. ಒಂಚೂರು ಹೆಚ್ಚು ಕಮ್ಮಿ ಇಲ್ಲ. ಚೂರು ಹೆಚ್ಚು ಕಮ್ಮಿ ಬಂತು ಅಂದರೆ ನೀವು ಆರ್ಮೋಲ್ ಶೇಪ್ ಡಾಟ್ ಮಾರ್ಕ್ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಒಂಚೂರು ಹಿಂದೆ ಮುಂದೆ ಮಾಡ್ಕೊಳ್ಳಿ. ಇವಾಗ ನಾವು ಡಾಟ್ನ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದರಲ್ಲಿ ಒಂದು ಸ್ನ್ಯಾಚ್ ಹಾಕೋಬೇಕು. ನಾವು ಸಿಸರ್ನ ಸಹಾಯದಿಂದ ಒಂದು ಸ್ನ್ಯಾಚ್ ಹಾಕೊಳ್ಳೋಣ. ಮತ್ತು ನಾವು ಮಾರ್ಜಿನ್ಗೋಸ್ಕರ ಒನ್ ಪಾಯಿಂಟ್ ಫೈವ್ ಇಂಚಸ್ಗೆ ಮಾರ್ಕ್ ಮಾಡಿದ್ವಲ್ಲ ಅಲ್ಲೊಂದು ಸ್ನ್ಯಾಚ್ ಹಾಕೊಳ್ಳಿ. ಮತ್ತು ಚೆಸ್ಟ್ ವಿಡ್ತ್ಗೆ ಅಂತ ಮಾರ್ಜಿನ್ ಬಿಟ್ಟಿದ್ವಲ್ಲ ಅಲ್ಲಿಗೆ ಒಂದು ಸ್ನ್ಯಾಚ್ ಹಾಕೋಬೇಕು. ಇವಾಗ ನಮಗೆ ಬ್ಯಾಕ್ ಪೀಸು ಕಟ್ಟಿಂಗ್ ಕಂಪ್ಲೀಟ್ ಆಗಿದೆ, ಬ್ಯಾಕ್ ನೆಕ್. ಇವಾಗ ನಾವು ಸ್ಲೀವ್ಸ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಮೊದಲಿಗೆ ಪ್ಲೇನ್ ಬ್ಲೌಸ್ನ ತೊಗೊಂಡಿದ್ವಲ್ಲ ಅದನ್ನ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು. ಮಾರ್ಜಿನ್ಗೆ ಅಂತ ಒಂದೂವರೆ ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಎಳ್ಕೋಬೇಕು. ನಂತರ ಅಳತೆ ಬ್ಲೌಸ್ನ ತಗೊಂಡು ನಾವು ಆ ಮಾರ್ಕಿಂಗ್ ಏನು ಮಾಡಿದ್ದೀವಿ ಅದ್ರ ಮೇಲೆ ನೀಟಾಗಿ ಇಟ್ಕೊಂಡು ಸ್ಲೀವ್ಸ್ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡ್ಕೋಬೇಕು. ನನಗೆ ಇಲ್ಲಿ ಇವರು ಲೆಂತಿ ಸ್ಲೀವ್ಸನ್ನ ಕೇಳಿರೋದ್ರಿಂದ ಅಲ್ಲಿ ಸ್ಲೀವ್ಸ್ ಎಷ್ಟಿದೆ ಅಷ್ಟಕ್ಕೇ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಒಂದು ಕಾಲು ಇಂಚು ಮೇಲುಗಡೆ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಮಾರ್ಜಿನ್ಗೋಸ್ಕರ.
ಸ್ಲೀವ್ಸ್ ಅಟ್ಯಾಚಿಂಗ್ ಮಾರ್ಜಿನ್ಗೋಸ್ಕರ. ಇಲ್ಲಿ ಸ್ಲೀವ್ಸ್ ನನಗೆ ಒಂಚೂರು ಲೂಸ್ ಕೇಳಿರೋದ್ರಿಂದ ಒಂದು ಕಾಲು ಇಂಚು ನಾನು ಎಕ್ಸ್ಟ್ರಾ ಮಾರ್ಜಿನ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸ್ಲೀವ್ಸ್ ಡೌನ್ ಎಲ್ಲಿರುತ್ತೆ ಅಲ್ಲಿಂದ ಒಂದು ಹಾಫ್ ಇಂಚು ಮೇಲ್ಗಡೆಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ನೀಟಾಗಿ ಡಾಟ್ ಡಾಟ್ ಲೈನು ಸ್ವಲ್ಪ ದೂರ ಹಾಕೋದ್ಮೇಲೆ ನಾವು ಸ್ಕೇಲ್ನ ಸಹಾಯದಿಂದ ಅವೆರಡು ಜಾಯಿಂಟ್ಗಳನ್ನ ಲೈನ್ ಎಳೆದ್ರೆ ನಮಗೆ ಸ್ಲೀವ್ಸ್ನ ಡೌನಿಂಗು ನೀಟಾಗಿ ಸಿಗುತ್ತೆ ಶೇಪಿಂಗ್ ಕೊಡೋದಕ್ಕೆ. ಇವಾಗ ನಾವು ಸ್ಲೀವ್ ಶೇಪಿಂಗ್ ಕೊಡೋದಕ್ಕೆ ನಾವು ಇಲ್ಲಿ ಲೆಂತ್ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಗೊಂದು ಸ್ಟ್ರೈಟ್ ಲೈನ್ ಎಳ್ಕೊಂಡ್ರೆ ಸ್ಲೀವ್ಸ್ ಶೇಪಿಗೆ ಕೊಡೋಕ್ಕೆ ಈಸಿ ಆಗುತ್ತೆ. ಮತ್ತು ಮಾರ್ಜಿನ್ಗೋಸ್ಕರ ನಾನಿಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಕೂಡ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇವಾಗ ನಮಗೆ ಬಿಗಿನರ್ಸಿಗೆ ಸ್ಲೀವ್ ಶೇಪ್ ಕೊಡೋದು ತುಂಬ ಕಷ್ಟ, ಮತ್ತು ಕೆಲವು ಸಲ ಬರುತ್ತೆ, ಕೆಲವು ಸಲ ಬರೋಲ್ಲ. ಎಕ್ಸ್ಪೀರಿಯೆನ್ಸ್ ಇರೋರ್ಗಾದರೆ ನೀಟಾಗಿ ಒಂದೇ ಸಲ ಬರುತ್ತೆ. ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಸ್ಲೀವ್ ಶೇಪ್ನ ಕೊಡೋದಕ್ಕೆ ನಾನಿಲ್ಲಿ ಒಂದು ಟೂಲ್ನ ತೋರಿಸ್ತಾ ಇದ್ದೀನಿ. ಇದನ್ನು ಹಾರ್ಮೋಲ್ ಕರ್ವು ಸ್ಕೇಲ್ ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ಆನ್ಲೈನಲ್ಲಿ ಮತ್ತು ಇವಾಗೆಲ್ಲ ಸ್ಟೇಷನರೀಸ್ಗಳಲ್ಲೂ ಸಿಗುತ್ತೆ. ಇದನ್ನು ಯೂಸ್ ಮಾಡಿಕೊಂಡು ನಾವು ಸ್ಲೀವ್ ಶೇಪ್ನ ನೀಟಾಗಿ ಡ್ರಾ ಮಾಡ್ಕೋಬೋದು. ಇದರಿಂದ ಬಿಗಿನರ್ಸ್ಗೆ ಸ್ಲೀವ್ಸ್ ಶೇಪ್ ಕೊಡೋದಕ್ಕೆ ಯೂಸ್ ಆಗುತ್ತೆ ಮತ್ತು ಹೆಚ್ಚು ಕಮ್ಮಿ ಆಗೋದಿಲ್ಲ. ಇಲ್ಲಿ ನಾವು ಫ್ರಂಟ್ಗೋಸ್ಕರ ಖಾಲಿ ಹಾಫ್ ಇಂಚ್ ಮಾರ್ಕ್ ಮಾಡಿಕೊಂಡು ಅದನ್ನು ಸಹ ಕರ್ವ್ ಸ್ಕೇಲಿಂದ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನಮಗೆ ಫ್ರಂಟ್ ಸ್ಲೀವ್ಸನ್ನು ಕೂಡ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈ ಈ ಟೂಲ್ದೇನಾದ್ರು ನಿಮಗೆ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಲಿಂಕ್ ಅಂತ, ನಾನು ಇದನ್ನು ಲಿಂಕ್ನ ಶೇರ್ ಮಾಡ್ತೀನಿ. ಮತ್ತು ಈಗ ಮಾರ್ಕ್ ನಾವೇ ಎಲ್ಲಿ ಮಾಡಿದ್ದೀವಿ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಸ್ಲೀವ್ಸ್ ರೆಡಿ ಆಗುತ್ತೆ. ಇವಾಗ ನಾವು ಫ್ರಂಟ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಮುಕ್ಕಾಲು ಇಂಚಿನ ಮಾರ್ಕ್ ಮಾಡಿಕೊಂಡು ಇದು ಉಕ್ಸ್ಪಟ್ಟಿ ಕಾಚಪಟ್ಟಿಗೆ ಬೇಕಾಗಿರೋದ್ರಿಂದ ನಾನಿಲ್ಲಿ ಸ್ಟ್ರೈಟ್ ಲೈನ್ನ ಎಳ್ಕೊತಾ ಇದ್ದೀನಿ. ಮಾರ್ಕ್ ಇದನ್ನು ನಾವು ಬ್ಯಾಕ್ ಕಟ್ ಮಾಡಿರ್ತೀವಲ್ಲ ನಾವು ಬ್ಯಾಕ್ ಪೀಸು, ಅದರ ಸಹಾಯದಿಂದನೇ ನಾವು ಫ್ರಂಟ್ ಪೀಸ್ನ ಮಾರ್ಕ್ ಮಾಡ್ಕೋಬೋದು. ಅದು ಹೇಗೆ ಅಂತ ನಾವು ಹೇಳ್ಕೊಡ್ತೀನಿ. ಎರಡೂ ಕಡೆ ನೀಟಾಗಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಲೈನ್ನ ಡ್ರಾ ಮಾಡ್ಕೊಂಡಾದಮೇಲೆ ನಾವು ಬ್ಯಾಕ್ ಪೀಸ್ ಏನು ತಗೊ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ನೀಟಾಗಿ ನಾವು ಮಾಡಿರೋ ಲೈನ್ ಡ್ರಾ ಮೇಲೆ ನೀಟಾಗಿ ಇಟ್ಟರೆ ನಮಗೆ ಫ್ರಂಟ್ ಪೀಸ್ನ ಮಾರ್ಕ್ ಮಾಡೋದು ಈಸಿ ಆಗುತ್ತೆ. ಬ್ಯಾಕ್ ಪೀಸ್ ಯಾವ ಥರ ಇದೆ ಅದೇ ಥರನೇ ಅದರ ಪಕ್ಕನೇ ಒಂದು ಲೈನ್ ಎಳ್ಕೊಂಡ್ರೆ ನಮಗೆ Front piece mark forty ಪರ್ಸೆಂಟಷ್ಟು complete ಆಗುತ್ತೆ. ನಾವು ಇನ್ನೊಂದು ಸಲ ಟೇಪ್ ಸಹಾಯದಿಂದ ಮಾರ್ಕ್ ಮಾಡೋ ಅವಶ್ಯಕತೆಯೇ ಬರೋದಿಲ್ಲ. ಅದಕ್ಕೋಸ್ಕರ ಈ ಈಸಿ ಮೆಥಡ್ನ ಹೇಳ್ಕೊಡ್ತಾ ಇದ್ದೀನಿ. ನಾವಿಲ್ಲಿ ಶೇಪ್ ಬೆಲ್ಟ್ನ ಅಟ್ಯಾಚ್ ಮಾಡೋದ್ರಿಂದ ನಾವಿಲ್ಲಿ ಮಾರ್ಜಿನ್ನ ಜಾಸ್ತಿ ತಗೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಮಾರ್ಜಿನ್ನ ಬಿಟ್ಟು ಮಾರ್ಜಿನ್ ತನಕ ಮಾತ್ರ ಒಂದು ಲೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಶೋಲ್ಡರ್ನು ಕೂಡ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬ್ಯಾಕಲ್ಲಿ ಯಾವ ಥರ ನಾವು ಎಲ್ ಶೇಪ್ ಡ್ರಾ ಮಾಡಿದ್ವಿ, ಇಲ್ಲೂ ಕೂಡ ಅದೇ ಥರ ಒಂದು ಎಲ್ ಶೇಪ್ನ ಡ್ರಾ ಮಾಡ್ಕೋಬೇಕು. ನಂತರ ಅಲ್ಲಿ ಒಂದೂವರೆ ಇಂಚ್ ತೊಗೊಂಡಿದ್ವಿ, ಇಲ್ಲಿ ಹಾಫ್ ಇಂಚನ್ನ ಮಾರ್ಕ್ ಮಾಡಿಕೊಂಡು ನಾವು ಒಂದು ಲೈನ್ನ ಡ್ರಾ ಮಾಡಿಕೊಂಡ್ರೆ ನಮಗೆ ಫ್ರಂಟ್ ಆರ್ಮೋಲ್ ಶೇಪ್ ಅನ್ನೋದು ಸಿಗುತ್ತೆ. ನೀಟಾಗಿ ರೌಂಡ್ ಶೇಪಲ್ಲೇ ಡ್ರಾ ಮಾಡ್ಕೋಬೇಕು. ನಿಧಾನಕ್ಕೆ ಮಾಡ್ಕೊಳ್ಳಿ, ಯಾಕಂದರೆ ಇದು ತುಂಬ ಕಷ್ಟ. ನಾವೀಗ ಇಲ್ಲಿ ಫ್ರಂಟ್ ನೆಕ್ನ ಅಳತೆ ಮಾಡ್ಕೋಬೇಕು. ನನಗೆ ಇಲ್ಲಿ ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ, ಅದರಲ್ಲಿ ನನಗೆ ಆರು ಮುಕ್ಕಾಲು ಇಂಚಷ್ಟು ಫ್ರಂಟ್ ಶೇಪ್ ಲೆಂತ್ ಬರ್ತಿದೆ. ನಾನಿಲ್ಲಿ ಎಷ್ಟು ಬರುತ್ತೆ ಅಷ್ಟನ್ನೇ ತೊಗೋತಾ ಇದ್ದೀನಿ, ಯಾಕಂದರೆ ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಹೆಚ್ಚು ಕಮ್ಮಿ ಆಗೋದಿಲ್ಲ. ಮತ್ತು ಪಾಯಿಂಟ್ ಡಾಟ್ವರ್ಗಿಂದ ಲೆಂತ್ ಕೂಡ ನೋಡ್ಕೋಬೇಕು ಒಂದೇ ಸಲ. ಮತ್ತು ಉಕ್ಸ್ಪಟ್ಟಿ ಕಾಚಪಟ್ಟಿ ಲೆಂತ್ ಕೂಡ ನಾನಿಲ್ಲಿ ಆರು ಮುಕ್ಕಾಲು ಇಂಚ್ ಬಂತಲ್ವ ಫ್ರಂಟ್ ನೆಕ್ಕು, ಸೇಮ್ ಅದೇ ಆರು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಒಂದು ಲೈನ್ನ ಡ್ರಾ ಮಾಡ್ಕೋಬೇಕು. ನಂತರ ಇಲ್ಲಿ ವಿಡ್ತ್ ಎಷ್ಟಿದೆ ಅದಕ್ಕೆ ಒಂದು ಹಾಫ್ ಇಂಚನ್ನ ಆ್ಯಡ್ ಮಾಡಿಕೊಂಡು ಇಲ್ಲಿ ತ್ರೀ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಡ್ರಾ ಮಾಡ್ಕೋಬೇಕು. ಈಗ ಉಕ್ಸ್ಪಟ್ಟಿ ಕಾಚಾಪಟ್ಟಿ ಮಾರ್ಕಿಂಗ್ಗೆ ನಾವು ಕಾಲು ಇಂಚು ಕೆಳಗಡೆಗೆ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಶೇಪ್ಗೆ ಕರ್ವ್ ಶೇಪ್ನ ನಾವಿಲ್ಲಿ ಡ್ರಾ ಮಾಡ್ಕೋಬೇಕು. ಈಗ ಉಕ್ಸ್ಪಟ್ಟಿ ಕಾಚಾಪಟ್ಟಿ ಕಡೆಯಿಂದ ನಾವು ಎರಡು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಮಾರ್ಜಿನ್ಗೋಸ್ಕರ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಈ ಕಡೆ ಸೈಡು ಕೂಡ ಎರಡು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು.
ಹಾಗೆ ಎರಡು ಲೈನ್ನು ಕೂಡ ಜಾಯಿಂಟ್ ಮಾಡಿ ಲೈನ್ ಎಳಿಬೇಕು. ಮತ್ತು ಎರಡು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದರಲ್ಲಿ ಹಾಫ್ಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಸ್ಕೇಲ್ನ ಸಹಾಯದಿಂದ ಒಂದು ಸ್ಟ್ರೈಟ್ ಲೈನ್ ಎಳ್ಕೋಬೇಕು. ಸ್ಟ್ರೈಟ್ ಲೈನಿಂದ ಪಕ್ಕದಲ್ಲಿರೋ ಪಾಯಿಂಟ್ಗಳನ್ನ ನಾವು ಲೈನ್ ಎಳೆಯೋದ್ರ ಮುಖಾಂತರ ಜಾಯಿಂಟ್ ಮಾಡಿದ್ರೆ ನಮಗೆ ಮೇನ್ ಡಾಟ್ ಅನ್ನೋದು ಸಿಗುತ್ತೆ. ನೆಕ್ಸ್ಟು ಸೈಡಲ್ಲಿ ಒಂದು ಇಂಚ್ಗೆ ಮೇಲ್ಗಡೆ ಮಾರ್ಕ್ ಮಾಡಿಕೊಂಡು ಅದನ್ನು ಮೇನ್ ಡಾಟ್ ಕೆಳಗಡೆ ಡಾಟ್ ಮಾಡಿ ಮಾರ್ಕ್ ಮಾಡಿದ್ವಲ್ಲ ಅದಕ್ಕೆ ಜಾಯಿಂಟ್ ಮಾಡಿ ಒಂದು ಸ್ಟ್ರೈಟ್ ಲೈನ್ ಎಳಿಬೇಕು. ಅದಕ್ಕಿಂತ ಮೇಲ್ಗಡೆಗೆ ಇನ್ನೂ ಸ್ವಲ್ಪ ಮುಕ್ಕಾಲು ಇಂಚು ಜಾಸ್ತಿ ಮಾಡಿ ಮಾರ್ಕ್ ಮಾಡಿಕೊಂಡು ಚೆಸ್ಟ್ನ ವಿಡ್ತೇನಿದೆ ಅದಕ್ಕೆ ಜಾಯಿಂಟ್ ಮಾಡೋದ್ರಿಂದ ನಾವು ಡಾಟ್ ಹಿಡಿದಾಗ ಕ್ರಾಸ್ ಆಗುತ್ತೆ ಅಲ್ವಾ ಫ್ರಂಟ್ ಪೀಸು, ಅದನ್ನು ಸ್ವಲ್ಪ ಇದು ಅವಾಯ್ಡ್ ಮಾಡೋಕ್ಕೆ ಈಸಿ ಆಗುತ್ತೆ. ನಂತರ ನಾವು ಮೇಯ್ನ್ ಡಾಟ್ ಹಿಡ್ದಿರ್ತೀವಲ್ಲ ಅಲ್ಲಿ ಸ್ವಲ್ಪ ಕರ್ವಾಗಿ ನಾವು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋದ್ರಿಂದ ನಮಗೆ ಮೇಯ್ನ್ ಡಾಟ್ ಹಿಡ್ ಹಿಡಿತೀವಲ್ಲ ಆವಾಗ ಸ್ವಲ್ಪ ಅದು ಸ್ಟ್ರೈಟಾಗಿ ಬರೋದಕ್ಕೆ ಯೂಸ್ ಆಗುತ್ತೆ. ನಂತರ ನಾವು ಇಲ್ಲಿ ಕಾಲು ಇಂಚು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಂದ ಡಾಟ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿವರೆಗೆ ಅಳತೆ ತಗೊಂಡು ಅದಕ್ಕೆ ಹಾಫ್ ಇಟ್ಕೊಂಡು ಅದರಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಕೂಡ ನಾನು ಎರಡು ಮುಕ್ಕಾಲು ಇಂಚನ್ನೇ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಂತರ ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಮಾರ್ಕ್ ಮಾಡಿಕೊಂಡು ಸ್ಕೇಲ್ನ ಸಹಾಯದಿಂದ ಲೈನ್ಗಳನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನಾವು ಶೋಲ್ಡರ್ನ ಡಾಟ್ ಹಿಡಿಬೇಕು ಅಂತ ಅನ್ನೋದಾದರೆ ಮೇಯ್ನ್ ಡಾಟ್ನ ಫಸ್ಟ್ ಲೈನ್ ಇರುತ್ತೆ ಅಲ್ವ, ಅಲ್ಲಿಂದ ಶೋಲ್ಡರ್ ಕಡೆಗೆ ಸ್ಟ್ರೈಟಾಗಿ ಆ ಲೈನ್ ಮೇಲೇ ಇಟ್ಕೊಂಡ್ರೆ ನಾವು ಒಂದು ಲೈನ್ನ ಡ್ರಾ ಮಾಡ್ಕೋಬೇಕು. ಇದಾದಮೇಲೆ ಹುಕ್ಸ್ ಪಟ್ಟಿ ಕಡೆಯಿಂದ ಮೇಯ್ನ್ ಡಾಟ್ವರೆಗಿರೋ ವಿಡ್ತನ್ನು ಶೋಲ್ಡರ್ ಕಡೆ ಎಳೆದಿರೋ ಲೈನ್ ಮೇಲೆ ಇಟ್ಟು ಆ ವಿಡ್ತನ್ನು ಅಲ್ಲಿ ಮಾರ್ಕ್ ಮಾಡೋದ್ರಿಂದ ನಮಗೆ ಶೋಲ್ಡರ್ನ ಡಾಟ್ ಸಿಗುತ್ತೆ. ಇದು ಅದಾದಮೇಲೆ ನಾವು ಸ್ಕೇಲ್ನ ಸಹಾಯದಿಂದ ಆ ಕಡೆ ಪಾಯಿಂಟ್ ಫೈವ್ ಈ ಕಡೆ ಪಾಯಿಂಟ್ ಫೈವ್ ಅಂದರೆ ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಲೈನ್ ಎಳೆಯೋದ್ರಿಂದ ನಮಗೆ ಮೂರು ಡಾಟ್ನು ಸಿಗುತ್ತೆ. ಮಾರ್ಕ್ ಮಾಡಿರೋ ಮೂರು ಡಾಟ್ಗಳ ಮೂರು ಕಡೆನೂ ಒಂದು ಚಿಕ್ಕದಾಗಿ ಸ್ನ್ಯಾಚ್ಗಳನ್ನ ಕಟ್ ಮಾಡ್ಕೋಬೇಕು. ಮತ್ತು ಬ್ಲೌಸಲ್ಲಿ ಶೇಪ್ ಬೆಲ್ಟ್ದು ಲೆಂತ್ ಎಷ್ಟಿದೆ ಅನ್ನೋದನ್ನು ಫಸ್ಟು ನೋಡ್ಕೋಬೇಕು.
ಇಲ್ಲಿ ನಮಗೆ ಮೂರುವರೆ, ಮೂರು, ಎರಡೂವರೆ ಬಂದಿದೆ ಅಳತೆ ಬ್ಲೌಸಲ್ಲಿ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಹಾಫ್ ಹಾಫ್ ಇಂಚನ್ನ ಎಕ್ಸ್ಟ್ರಾ ಮಾಡಿಕೊಂಡು ಮೂರುವರೆ ಇದ್ದರೆ ನಾಲ್ಕು, ಮೂರಿದ್ದರೆ ಮೂರುವರೆ, ಎರಡೂವರೆಗೆ ಮೂರು, ಮಿಡ್ಲಲ್ಲಿ ಅಂದರೆ ಮೇನ್ ಡಾಟ್ ಹತ್ರ ಮೂರುವರೆ, ಸೈಡ್ ಜಾಯಿಂಟ್ ಹತ್ರ ಮೂರು ಇಂಚ್ಗೆ ಮಾರ್ಕ್ ಮಾಡಿಕೊಡ್ತಾ ಇದ್ದೀನಿ. ಒಂದು ಸ್ಕೇಲ್ನ ಸಹಾಯದಿಂದ ಒಂದು ಲೈನ್ ಡ್ರಾ ಮಾಡಿಕೊಂಡ್ರೆ ಶೇಪ್ ಬೆಲ್ಟು ಈಸಿಯಾಗಿ ನಮಗೆ ಸಿಗುತ್ತೆ. ನಂತರ ಇದನ್ನು ಅಳತೆ ಹೇಗೆ ತಗೋಬೇಕು ಅಂದರೆ ನಾವು ಬ್ಯಾಕ್ ಪೀಸ್ ಇರುತ್ತೆ ಅಲ್ವಾ, ಅದನ್ನು ಇದರ ಮೇಲೆ ನಾವು ಇಟ್ ಇಟ್ಟಿರೋದ್ರಿಂದ ನಮಗೆ ಎಷ್ಟು ಲೆಂತ್ ಬೇಕು ಶೇಪ್ ಬೆಲ್ಟು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿಗೊಂದು ಮಾರ್ಕ್ ಮಾಡಿಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೋಬೇಕು. ಇದನ್ನ ಕತ್ರಿ ಸಹಾಯದಿಂದ ಕಟ್ ಮಾಡಿದ್ರೆ ಇವಾಗ ನಮಗೆ ಶೇಪ್ ಬೆಲ್ಟ್ ಸಿಕ್ತು. ಇವಾಗ ಶೇಪ್ ಬೆಲ್ಟು ರೆಡಿ ಆಯಿತು. ನಾವೀಗ ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಮಗೆ ಪೈಪಿಂಗ್ ಕೊಡೋದಕ್ಕೆ ಸೇಮ್ ಕಲರ್ ಫ್ಯಾಬ್ರಿಕಲ್ಲಿ ನಾವು ಒಂದೊಂದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡ್ರೆ ನಮಗೆ ಪೈಪಿಂಗಿಗೆ ಯೂಸ್ ಆಗುತ್ತೆ. ಇಲ್ಲಿ ನಾನು ಒಂದೊಂದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಅದನ್ನು ಸ್ಟ್ರೈಟ್ ಲೈನ್ ಎಳ್ಕೊತಿದ್ದೀನಿ. ಕೆಲವರು ಹಾಗೇ ಕಟ್ ಮಾಡ್ಕೊತಾರೆ. ಬಿಗಿನರ್ಸ್ ಆಗಿರೋದ್ರಿಂದ ನಾವು ಸ್ಕೇಲ್ ಸಹಾಯದಿಂದ ಲೈನ್ ಬರ್ಕೊಂಡು ಕಟ್ ಮಾಡೋದ್ರಿಂದ ನಮಗೆ ಸ್ಟ್ರೈಟ್ ಪೀಸ್ ಸಿಗುತ್ತೆ. ಇದನ್ನು ಜಾಯಿಂಟ್ ಮಾಡಿಕೊಂಡು ನಾವು ಪೈಪಿಂಗ್ ಕೊಡ್ಬೋದು. ಬ್ಯಾಕ್ ಪೈಪಿಂಗ್ ಪೀಸ್ ರೆಡಿಯಾಗಿದೆ, ಶೇಪ್ ಬೆಲ್ಟ್ ಕೂಡ ರೆಡಿ ಇದೆ, ಮತ್ತು ಸ್ಲೀವ್ಸ್ ಕೂಡ ರೆಡಿ ಇದೆ, ಬ್ಯಾಕ್ ಪೀಸ್ ಕೂಡ ರೆಡಿ ಆಯಿತು, ಮತ್ತು ಫ್ರಂಟ್ ಪೀಸ್ ಕೂಡ ರೆಡಿ ಆಯಿತು. ಇದಿಷ್ಟನ್ನು ಬಳಸ್ಕೊಂಡು ಮುಂದಿನ ವಿಡಿಯೋದಲ್ಲಿ ಹೇಗೆ ಬ್ಲೌಸ್ನ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you.